Audio Jungle. Audio Jungle.
Karnataka Bhima ರಕ್ಷಕ ಸಂಘಟನೆ ವಿವಿಧ ಸಂಘಟನೆಗಳ ನೇತೃತ್ವದಲ್ಲಿ ಹಾಗೂ ಗ್ರಾಮಸ್ಥರಿಂದ ನಮ್ಮ ಭೂಮಿ ನಮ್ಮ ತೋಟಗಾಗಿ ಪಾದಯಾತ್ರೆ ಮೂಲಕ ಕೇರೂರು ಗ್ರಾಮ ಪಂಚಾಯತ್ ಮುಂದೆ ಪ್ರತಿಭಟನೆಯನ್ನ ಮಾಡಿದ್ರು. ಚಿಕ್ಕೋಡಿ ತಾಲೂಕಿನ ಕೇರೂರು ಗ್ರಾಮದಲ್ಲಿ ನಮ್ಮ ಭೂಮಿ ನಮ್ಮ ತೋಟ ಯೋಜನೆ ಅಡಿಯಲ್ಲಿ ನಮ್ಮ ಭೂಮಿ ನಮಗೆ ಕೊಡುವಂತ ಆಗ್ರಹಿಸಿ ಸಂಘಟನೆಗಳ ನೇತೃತ್ವದಲ್ಲಿ ಫಲಾನುಭವಿಗಳು ಪ್ರತಿಭಟನೆ ಮಾಡಿದರು. ಕಳೆದ ಹತ್ತೊಂಬತ್ತು ವರ್ಷಗಳ ಹಿಂದೆ ಅವರಿಗೆ ಹಕ್ಕುಪತ್ರ ನೀಡಿದ್ದು, ಆದರೆ ಇನ್ನೂವರೆಗೂ ಅವರಿಗೆ ಭೂಮಿ ನೀಡದೇ ಇರುವುದು ಇಲ್ಲಿ ಪ್ರತಿಭಟನೆಗೆ ಕಾರಣವಾಯಿತು. ಈ ಸಂದರ್ಭದಲ್ಲಿ ಘೋಷಣೆ ಕೂಗುವ ಮೂಲಕ ಕೇರೂರು ಗ್ರಾಮದಲ್ಲಿ ಬೃಹತ್ ಪ್ರತಿಭಟನೆಯನ್ನ ಮಾಡಿದರು. ಚಿಕ್ಕೋಡಿ ತಾಲೂಕಾ ಪಂಚಾಯತ್ ಕಾರ್ಯನಿರ್ವಾಹಕ ಅಧಿಕಾರಿಗಳಾದ ಕೆ ಎ ವನ್ನೂರ್ ಅವರಿಗೆ ಕರ್ನಾಟಕ ಭೀಮ ರಕ್ಷಾ ಸಂಘಟನೆ ಹಾಗೂ ಗ್ರಾಮಸ್ಥರಿಂದ ಮನವಿಯನ್ನ ಕೊಡಲಾಯಿತು. ನಂತರ ಈ ಪ್ರತಿಭಟನೆ ಉಗ್ರ ಸ್ವರೂಪ ತಾಳ್ತಾ ಇದ್ದಂತೆ ಸ್ಥಳಕ್ಕೆ ಚಿಕ್ಕೋಡಿ ತಾಲೂಕು ಪಂಚಾಯತ್ ಕಾರ್ಯನಿರ್ವಾಹಕ ಅಧಿಕಾರಿ ಕೆ ಎ ವನ್ನೂರ್ ಅವರು ಆಗಮಿಸಿ ಪ್ರತಿಭಟನಾಕಾರರಿಗೆ ಒಂದು ವಾರದಲ್ಲಿ ನಿಮ್ಮ ಸಮಸ್ಯೆಯನ್ನ ಬಗೆಹರಿಸುವ ವ್ಯವಸ್ಥೆಯನ್ನ ಮಾಡ್ತೇನೆ ಅಂತ ವಿಶ್ವಾಸವನ್ನ ವ್ಯಕ್ತಪಡಿಸಿದ್ರು. ಇಲ್ಲಿ ಯಾವುದೇ ರೀತಿ ಅಹಿತಕರ ಘಟನೆಗಳು ನಡೆಯದಂತೆ ಪೊಲೀಸರು ಕೂಡ ಬಂದೋಬಸ್ತ್ ಏರ್ಪಡಿಸಿದ್ರು. ನಂತರ ಮಾಧ್ಯಮಗಳೊಂದಿಗೆ ಕರ್ನಾಟಕ ಭೀಮರಕ್ಷಕ ಸಂಘಟನೆ ರಾಜ್ಯಾಧ್ಯಕ್ಷರು ಈಶ್ವರ ಗುಡಾಜ್ ಅವರು ಮಾತನಾಡಿದರು. ಒಂದು ವಾರ ಫಲಾನುಭವಿಗಳಿಗೆ ಭೂಮಿ ಕೊಡದೇ ಇದ್ರೆ ಹೋರಾಟ ಉಗ್ರ ರೂಪ ತಾಳುತ್ತದೆ ಅಂತ ಖಡಕ್ ಆಗಿ ಎಚ್ಚರಿಕೆ ನೀಡಿದರು. ಈ ವೇಳೆ ಕರ್ನಾಟಕ ಭೀಮರಕ್ಷಕ ಸಂಘಟನೆ ಚಿಕ್ಕೋಡಿ ತಾಲೂಕು ಅಧ್ಯಕ್ಷರಾದ ಮಾಯಪ್ಪ ಗಾಂಜಾಯ್ಗೋಳ್, ಭೀಮಗರ್ಜನೆ ಯುವರಾಜ ಬಣ ಸಂಘಟನೆ ರಾಜ್ಯಾಧ್ಯಕ್ಷರಾದ ಯುವರಾಜ್ ಕಾಂಬ್ಳೆ, ಮಂಜುನಾಥ್ ಪರಗೌಡ, ಕೃಷ್ಣ ಕೆಂಚನ್ನವರು ಸೇರಿದಂತೆ ನೂರಾರು ಕೇರೂರು ಗ್ರಾಮಸ್ಥರು ಈ ಸಂದರ್ಭದಲ್ಲಿ ಉಪಸ್ಥಿತರಿದ್ದರು. ವರದಿ ಶಿವಾಜಿ ಮೇತ್ರಿ.
ಬರ್ರಿ, ಎಲ್ಲಾರು ಕೂಡಿ ಮನವಿ ಕೊಡ್ರಿ. ನಾನು ಒಬ್ಬ ಬೇಡ, ಎಲ್ಲರೂ ಬರ್ರಿ,
ಎಲ್ಲ ಬರ್ರಿ,
ಎಲ್ಲರೂ ಬರ್ರಿ, ಎಲ್ಲರೂ ಬರ್ರಿ.
ಮಾತು ಕೇಳ್ರಿ. ಇವಾಗ ಹೇಳಿದ್ರಲ್ಲ ಅವರು, ಪರವಾಗಿ ನಿಂತಾರಲ್ಲ ಅವರು, ಮನವಿ ಕೊಟ್ರಲ್ಲ,
ಸರ್ ಇಪ್ಪತ್ತು ವರ್ಷ ಅದನ್ನ ಕೇಳ್ಕೊತ ಬಂದೇವ್ರಿ ನಾವು.
ಆಯ್ತ್ರಪ್ಪ, ಆಯ್ತು ಅಲ್ಲಪ್ಪ, ಈಗ ಕೊಟ್ರಲ್ಲ, ಈಗ ಹೇಳತ್ತಾರಲ್ಲ ಅವರು, ಹೇಳ್ತೀರಲ್ಲಪ್ಪ ಈಗ.
ಈಗ ಇಪ್ಪತ್ತು ವರ್ಷ ಕಾಯ್ಬೇಕೈತಿ, ಇವತ್ತು ಕಾಯ್ಬೇಕಾಯ್ತು. ಇಪ್ಪತ್ತು ವರ್ಷ ಆಯ್ತು ಕಾಯ್ದೇವ್ರಿ ನಾವು. ಆಯ್ತ್ರಿ, ಈಗ ಹೇಳತ್ತೀರ ಅಂದ್ರ ಅವ್ರ ಭೂಮಿ ಅನ್ಯಾಯ ಆಗೈತಲ್ ಕೇಳ್ದಾರ ಅವ್ರ, ಅನ್ಯಾಯ ಆಗೈತಲ್ ಕೇಳ್ದಾರ್ರಿ ಅವ್ರು.
ಹಾ, ನಾ ಹೇಳತ್ತೀನಲ್ಲಪ್ಪ, ಈಗ ನೀವು ಹೇಳ್ತೀನಿ ಕೇಳ್ರಿ, ಕುಡಿ ಹೋಗೋರಿದ್ರಿ ಈಗೆಲ್ಲ ಅವರು ಕರ್ಸಿ ಮಾತಾಡಿದಾರೆ.
ಅನ್ಯಾಯ ಆಗದಕ್ಕೆ ಯಾಕೆ ಕೇಳ್ತಿದ್ರು ನಿಮ್ಮನ್ನ? ಆ ಪ್ರಶ್ನೆ ಯಾಕೆ ಮಾಡ್ತಿದ್ರು ಅವ್ರು? ಹಾ
ಈಗ ಈಗ ಅವರೇ ಬಂದಾರ, ಈಗ ಈಗ ಅವ್ರು ಮನವಿ ಕೊಡತ್ತಾರ ಈಗ.
ಆಯ್ತು, ಒಂದ್ ಡೇಟ್ ಹೇಳ್ರಿ, ಆ ಡೇಟ್ ತನಕ ನಾವು ಇದು ಮಾಡ್ತೀವಿ. ಆ ಡೇಟ್ ನಂತರ ಎಲ್ಲಾರು ಮೀಟ್ ಉಗ್ರವಾದ ಹೋರಾಟಕ್ಕೆ ನಾವು ರೆಡಿ ಇದೇವು.
ಅವ್ರು ಮಾತಾಡ್ತಾರ ಅವರು, ನೀವು ಬಿಡಿ.
ಒಂದ್ ನಿಮಿಷ. ಈಗ ಮತ್ತು ಆರರಲ್ಲಿ ಕೊಟ್ಟಿರುವಂತ ಏನು ಪ್ರತಿಯೊಬ್ಬ ಒಂದು ಕುಟುಂಬಕ್ಕೆ ಐದು ಗುಂಟೆ ಜಾಗ ಕೊಡ್ಬೇಕಂತೇಳಿ ಸರ್ಕಾರ ಅಧಿಕಾರಿಗಳಿಗೆ ನಿರ್ಲಕ್ಷ್ಯ ಮಾಡಿದ್ರು. ಕಳೆದ ಹತ್ತೊಂಬತ್ತು ವರ್ಷಗಳಾದ್ರೂ ಸಹಿತ ಇನ್ನೂವರೆಗೆ ಕೆರೂರು ಗ್ರಾಮದವರಿಗೆ ಜಾಗ ಕೊಟ್ಟಿಲ್ಲ ಅಂದ್ರ ಇದು ಅಧಿಕಾರಿಗಳ ನಿರ್ಲಕ್ಷ್ಯ. ಹೌದಾ ಇಲ್ರಿ? ಹೌದಾ ಇಲ್ರಿ? ಎಷ್ಟು ಸಲ ಮನವಿ ಕೊಟ್ರಿ? ಎಷ್ಟು ಸಲ ಹೋರಾಟ ಮಾಡ್ರಿ? ಇದು ಕೊನೆ ಆಗ್ಬೇಕು. ಏನಾಗ್ಬೇಕು? ಇದ ಇದ ಕೊನೆ ಆಗ್ಬೇಕು. ನಾವು
ಮಾತಾಡಿ ಮಾತಾಡಿ.
ಇವತ್ತೇನು ಮಾಡಿ ಅದನ್ನು ಖರೀದಿ ಮಾಡ್ಕೋಬೋದ್ರಿ. ಅದಕ್ಕಾಗಿ ಅವರ ಭಾವನೆಗಳು ಆ ರೀತಿ ಆಗ್ತಾ ಇದ್ದವ್ರು ಸರ್. ಅದಕ್ಕೋಸ್ಕರ ಅದು ಆಗ್ಬಾರ್ದ್ರಿ.
ಖಂಡಿತ ಖಂಡಿತ ಖಂಡಿತವಾಗಿ ನಿಮಗೆ ಪ್ರಾಬ್ಲಮ್ ಸಾಲ್ವ್ ಮಾಡ್ತೀವಿ, ಮಾಡಿ ಮಾಡ್ಕೊಡ್ತೀವಿ.
ಇಂದ ಎಂಟು ದಿವಸದ ಬೇಕಾದ ಮತ್ತೆ ನೀವು ಮತ್ತೆ ಹಂಗೆ ಹೊರಗೆ ಬಂದ್ರೆ ನಡೆಯಂಗಿಲ್ಲ.
ಟೋಟಲ್ ಅಲ್ಲ, ನಿಮ್ಮದು ಮೂರು ಕಡೆ ಇದೆ. ಟೋಟಲ್ ಹನ್ನೆರಡು ಎಕರೆ ಹನ್ನೆರಡು ಗುಂಟೆ. ನಿನ್ನೆ ನಾವು ತಹಸೀಲ್ದಾರ್ ನಾವು ನಿಂತ್ಕೊಂಡು ಕೂಡ ಚರ್ಚೆ ಮಾಡಿದ್ವಿ. ಯಾಕಂದ್ರೆ ಸರ್ವೆ ಆಗ್ಬೇಕು. ಸರ್ವೆ ಇಮಿಡಿಯೇಟ್ ನಾವು ಸರ್ವೆ ಮಾಡಿಸಿ ನಿಮ್ಗೆ ಮೊದಲು ಬೌಂಡ್ರಿ ಫಿಕ್ಸ್ ಮಾಡ್ಕೊಂಡು ಅದಕ್ಕೆ ಏನಾದ್ರು ಯಾರು ನೀವು ಫಲಾನುಭವಿ ಆ ಫಲಾನುಭವಿ ನಮ್ಮ ನಮ್ಮ ಜೆಡ್ ಪಿ ಆಫೀಸಿಂದ ಮಾರ್ಗದರ್ಶನ ನಿಮ್ಗೆ ಮಂಜೂರು ಮಾಡೋದಕ್ಕೆ ಅವಕಾಶ ಮಾಡಿಕೊಡ್ತಾನೆ. ನಾ ಇವಾಗ ಭರವಸೆ ಕೊಡ್ತೀನಿ.
ಇದು ಇದ ಕೊನೆ ಆಗ್ಬೇಕಂತ ಯಾಕೆ ಹೇಳಿದ್ವಿ ಅಂದ್ರ ಇದು ಲಾಸ್ಟ್. ಇದು ಮೀರ್ತಂದ್ರ ಬೇರೆ ಅದಾವ, ಉಗ್ರವಾದ ಹೋರಾಟಗಳದಾವ, ಕಾನೂನು ಪ್ರಕಾರ ಹೋರಾಟ ಅದಾವ, ಅವ್ರ ಅವು ಸಹಿತ ಮಾಡೋನು. ಬರೀ ನಾವು ಮನವಿ ಕೊಟ್ಟು ಅಂದ್ರಲ್ಲ. ಈಗ ನಾವು ಅವ್ರಿಗೆ ಮಾನವೀಯ ದೃಷ್ಟಿಯಲ್ಲಿ ಇವತ್ತು ಆಕ್ಚುಲಿ ನಾವೆಲ್ಲರೂ ಚಿಕ್ಕೋಡಿಯವ್ರಿಗೆ ಪಾದಯಾತ್ರೆ ಇಟ್ಕೊಂಡಿದ್ದೀವಿ ಸಾಹೇಬ್ರ. ಆದ್ರೆ ಸಾಹೇಬ್ರು ರಿಕ್ವೆಸ್ಟ್ ಮಾಡ್ಕೊಂಡು ಬೇಡ, ಇದು ಇಲ್ಲಿಗೆ ಸ್ಟಾಪ್ ಮಾಡಿ, ನಾನು ಅದನ್ನ ಬಗೆಹರಿಸಿ ಕೊಡ್ತೇನೆ ಅಂತೇಳಿ ಅವ್ರು ಸಂಪೂರ್ಣ ಜವಾಬ್ದಾರಿ ಅವ್ರು ತಗೊಂಡಿದ್ದಾರೆ. ಅವ್ರ ಮೇಲೆ ನನಗೆ ಭರವಸೆ ಐತಿ. ಯಾಕಂದ್ರೆ ಅವ್ರು ಎಲ್ಲೆಲ್ಲಿ ಇಲಾಖೆದಲ್ಲಿ ಕೆಲಸ ಮಾಡಿದಾರಲ್ಲ, ಬಹಳ ಅಚ್ಚುಕಟ್ಟಾಗಿ ಅವ್ರು ಕಾರ್ಯನಿರ್ವಹಿಸಿದಾರೆ. ಅದಕ್ಕೋಸ್ಕರ ಈ ಒಂದು ವಾರ ನೋಡೋನು, ಮತ್ತೇನಾರ ಜೇರ್ ಕರ್ತ ಈ ವಾರದಾಗ ಅವ್ರು ಮಾಡ್ಲಿಲ್ಲ ಅಂದ್ರ ಮುಂದಿನ ದಿನಮಾನದಾಗ ಅದನ್ನ ನಾವು ಹೇಳೋದು ಬೇಡ, ಮಾಡಿ ತೋರ್ಸೋಣ. ಹೌದ್ರಿ? ಮಾಡವ ಯಾವತ್ತೂ ಹೇಳಂಗಿಲ್ಲ, ಮಾಡವ ಯಾವತ್ತೂ ಹೇಳಂಗಿಲ್ಲ. ಅದಕ್ಕಾಗಿ ಬೇಡ ಏನ್ರಿ?
ಯಾರು ಏನಿದೆ ಇದ್ರ ನಾವು ಅತಿಕ್ರಮಣ ತೆರವು ಮಾಡಿಸ್ಕೊಡ್ತೀವಿ, ಆಯ್ತಾ?
ಮುಂದೆ ಬಂದು ಮಾತಾಡ್ರಿ, ಮುಂದೆ ಬರ್ರಿ, ಮುಂದೆ ಬರ್ರಿ. ಸರ್ ಸರ್ ಈ ಕಡೆ ನಿಮಿಷ ತಗೋರಿ. ನಾವು ಪಂಚಾಯತಿ ಕಿಲಿ ಹಾಕಕ್ ಬಂದೀವಿ ಸರ್. ಎರಡ್ ಮೂರ್ ಸರ್ತಿ ಬಂದೇವ್ರಿ, ಎರಡ್ ಮೂರ್ ಸರ್ತಿ ನಾವು ದಂಗೆ ಮಾಡಿ ಹೋಗಿದ್ದೇವೆ ಸರ್. ನಮ್ದು ಹೊಲ ಐತಿ, ಎಲ್ಲಿ ತೋರ್ಸ್ರಿ, ಇವತ್ತು ತೋರ್ಸು ಸರ್ ನೀವು.
ಸರಿ ಸರಿ
ಆಯ್ತು, ನಾವು ತಾಳ್ಕೊತೇವ್ರಿ. ನಾವು ನಾವು ಇಲ್ಲಿ ನಿಲ್ದಂಗಿಲ್ಲ ಸರ್. ನಾವು ಭಾಳ ಸರ್ತಿ ಬಂದ್ ಬಂದ್ ಹೋಗಿದಾರ ಪಂಚಾಯತಿ ಸರ್.
ಆಯ್ತು.
ನಾವು ಮಟ್ಟ ಹಾಸಿದಾರ ಪಂಚಾಯತಿ ಬಾರ್ದಂದ್ರಿ.
ಇಲ್ಲಿ ಒಂದ್ಸಲ ನೋಡಿನಿಲ್ಲ, ಬರೀ ಬಾಂಡ್ ಕೊಟ್ಟಿದಾರ, ಬಾಜು ಬಾಗಿದಾರ ಒಂದು.
ಎಲ್ಲೈತಿ ಅದು ಗೊತ್ತಿಲ್ಲ.
ನಮ್ಗೆ ತೋರ್ಸ ಸರ್, ಏನೋ ಟೈಮಿಂಗ್ ಐತಿ, ಹೊಲ ಎಲ್ಲಿ ತೋರ್ಸ ಸರ್.
ಜವಾಬ್ದಾರಿ ನೀವು ಮಾಡಬೇಕು. ಇಲ್ಲೇ ನನ್ನ ಆಸ್ತಿ ಇಲ್ಲ, ಇಲ್ಲಿ ನಮ್ಮ ಸಂಘಟನೆದವ್ರದ್ದು ಯಾರ್ದು ಆಸ್ತಿ ಇಲ್ಲ. ನಾವು ಬಂದಿರೋದು ಯಾಕಂದ್ರ ನಮ್ಮ ಜನಗಳಿಗೆ ಏನ್ ನಿಮ್ಮ ಮನೆಯಿಂದ ಕೊಡಬೇಡ್ರಿ, ಸರ್ಕಾರದಿಂದ ಬಂದಿರುವಂತ ಜಾಗ ಕೊಡ್ರಿ ಅಂತ ಕೇಳತ್ತಿರೋ ಏನ್ ಅವ್ರ ಮನೆಗಳು ಕೇಳತ್ತೀರಿ ನೀವು? ಯಾರು ಕೊಟ್ಟಿದ್ ಕೇಳತ್ತೀರಿ? ಹೌದು, ನಮಗ್ ಸರ್ಕಾರ ಕೊಟ್ಟೈತಿ, ದಯಮಾಡಿ ನಿಮ್ ಕೈ ಮುಗಿತು, ಇನ್ನ ಜಾಗ ಕೊಡ್ಬೇಕ್ರಿ ಸಾಹೇಬ್ರೆ. ವಿಷಯ ಏನಂದ್ರ ಮನವಿ ಓದ್ತೀನಿ ನಾನು. ಮಾನ್ಯ ತಹಸೀಲ್ದಾರರು ಚಿಕ್ಕೋಡಿ ಇವರ ಮೂಲಕ ಗ್ರಾಮೀಣಾಭಿವೃದ್ಧಿ ಮತ್ತು ಪಂಚಾಯತ್ ರಾಜ್ ಇಲಾಖೆ ಸಚಿವರು ಕರ್ನಾಟಕ ಸರ್ಕಾರ ಇವರಿಗೆ. ವಿಷಯ: ಬೆಳಗಾವಿ ಜಿಲ್ಲೆಯ ಚಿಕ್ಕೋಡಿ ತಾಲೂಕಿನ ಕೆರೂರು ಗ್ರಾಮ ಪಂಚಾಯತ್ ವ್ಯಾಪ್ತಿಯಲ್ಲಿ ಬರುವ ಜಮೀನ್ ಸಂಖ್ಯೆ ಅರವತ್ತಾರು ಬಾರ್ ಒಂದು ಇವುಗಳಲ್ಲಿ ನಮ್ಮ ಭೂಮಿ ನಮ್ಮ ತೋಟ ಅಂತ ಕರ್ನಾಟಕ ಸರ್ಕಾರದವರು ದಿನಾಂಕ ಹದಿನೆಂಟು ಹತ್ತು ಎರಡು ಸಾವಿರದ ಐದರಂದು ಒಂದೂರ ಎಂಬತ್ತು ಜನರಿಂದ ಎರಡ್ನೂರು ಜನರಿಗೆ ನಮ್ಮ ಭೂಮಿ ನಮ್ಮ ತೋಟ ಯೋಜನೆಯಡಿಯಲ್ಲಿ ಸರ್ಕಾರ ಆದೇಶ ಸಂಖ್ಯೆ ಗ್ರಾಪ ಐದು.
ಬೋಲೋ ಭಾರತ್ ಮಾತಾ ಕಿ ಬೋಲೋ ಭಾರತ್ ಮಾತಾ ಕಿ.
ಬೇಕೇ ಬೇಕು,
ಬೇಕೇ ಬೇಕು, ಬೇಕೇ ಬೇಕು. ಅಯ್ಯಯ್ಯೋ, ಬೇಕೇ ಬೇಕು. ಚೆಲ್ಲುತ್ತೇವೆ, ರಕ್ತವನ್ನು ಚೆಲ್ಲುತ್ತೇವೆ. ಬೇಕೇ ಬೇಕು, ಬೇಕೇ ಬೇಕು. ಅಯ್ಯಯ್ಯೋ, ಅಯ್ಯಯ್ಯೋ, ನಮ್ಮ ಭೂಮಿ, ನಮ್ಮ ಭೂಮಿ, ನಮ್ಮ ಭೂಮಿ.
ಬೋಲೋ ಭಾರತ್ ಮಾತಾ ಕಿ. ಅಯ್ಯಯ್ಯೋ ಅಯ್ಯಯ್ಯೋ, ಬೇಕೇ ಬೇಕು, ಬೇಕೇ ಬೇಕು. ಅಯ್ಯಯ್ಯೋ,
ರಕ್ತವನ್ನೇ ಚೆಲ್ಲುತ್ತೇವೆ, ರಕ್ತವನ್ನು ಚೆಲ್ಲುತ್ತೇವೆ. ಬೇಕೇ ಬೇಕು, ಬೇಕೇ ಬೇಕು. ನಮ್ಮ ಭೂಮಿ, ನಮ್ಮ ಭೂಮಿ, ನಮ್ಮ ಭೂಮಿ. ಬೇಕೇ ಬೇಕು, ಬೇಕೇ ಬೇಕು. ಎಲ್ಲಿವರೆಗೆ ಹೋರಾಟ? ಎಲ್ಲಿವರೆಗೆ ಹೋರಾಟ?
ನಮ್ಮ ಭೂಮಿ, ನಮ್ಮ ಭೂಮಿ, ನಮ್ಮ ಭೂಮಿ, ನಮ್ಮ ಭೂಮಿ.
ಅಯ್ಯಯ್ಯೋ,
ನಮ್ಮ ಭೂಮಿ ನಮ್ಮ ಭೂಮಿ
ಒಂದು ವಾರ ನಮ್ಗೆ ಕಾಲಾವಕಾಶ ಬೇಕಾಗಿತ್ತು. ಯಾಕಂದ್ರೆ ಕಾಲಾವಕಾಶ ತಾವೆಲ್ಲ ನಂಗೆ ಸಹಕಾರ ಇದು ಮಾಡಿದ್ರೆ ಅದೇ ರೀತಿ ನಾವು ಇದ್ರ ಬಗ್ಗೆ ಸರ್ವೆ ಆಗ್ಬೇಕು. ಯಾಕಂದ್ರೆ ಜಮೀನು ಇದೆ, ಖರೀದಿ ಮಾಡಿದ್ದೆಲ್ಲ ಟೋಟಲ್ ನಿಮ್ಮ ಮೂರು ಸರ್ವೆ ನಂಬರ್ ಹನ್ನೆರಡು ಎಕರೆ ಹನ್ನೆರಡು ಗುಂಟೆ ನಿಮ್ಮ ಜಮೀನು ಖರೀದಿ ಮಾಡಿದ್ದೆಲ್ಲ ಇದೆ, ನಿನ್ನ ನೋಡೇನೆ. ಅದ್ರ ಪ್ರಕಾರ ಫಲಾನುಭವಿಗಳ ಲಿಸ್ಟು ಇದೆ. ಆ ಪ್ರಕಾರ ಸರ್ವೆ ಮಾಡಿಸಿ ನಿಮಗೆ ನ್ಯಾಯ ಒದಗಿಸ್ಕೊಡ್ತೀನಿ ಅಂತ ನಾ ಈ ಮೂಲಕ ನಾ ಹೇಳಕ್ಕೆ ಬರ್ತೀನಿ. ಅದೇ ನಾನು ನಿನ್ನೆ ಏನು ಮಾಡ್ತೇನೆ.
ವಾರದ ಇಂಥ ವಾರ ಆಗಿದಾರ ವಾರ ಹೇಳಿ
ಹದಿನೈದು ದಿವಸ
ಮತ್ತೆ ಮತ್ತೆ ಮತ್ತೆ
ಇಲ್ಲ, ಇನ್ನೊಂದು ವಿಷಯ, ಒಂದು ಒಂದು ಒಂದ್ ಒಂದ್ ವಿಷಯ ಇಲ್ಲ. ಈಗ ನಾ ಏನು ನಾ ಏನು ಇಲ್ಲ ಇಲ್ಲ ನಾನು ನಾನು ಹೇಗಿದೆ ಅಂತ ನಿಮ್ಮ ಅತಿ ನಿಮ್ಮ ಅತಿವ್ರಿಗೆ ಗೊತ್ತು, ನಿಮ್ಮ ಮುಖಂಡರಿಗೆ ಗೊತ್ತು.
ಇದು ಇಂಥ ಭಾಳ ಆಗಿದಾರ ಇಂಥ ಭಾಳ ಆಗಿ ಹೋಗಿರೋರು.
ಇಲ್ಲ, ಒಂದ್ ನಿಮಿಷ ಏ ಬ್ರದರ್, ಒಂದ್ ನಿಮಿಷ ನಾನು ಹೇಳ್ತೀನಿ. ನನಗೆ ಹೊನ್ನೂರು ಸಾಹೇಬ್ರ ಮೇಲೆ ಸಂಪೂರ್ಣವಾದ ನಂಬಿಕೆ ಐತಿ. ಒಂದು ವಾರದಲ್ಲಿ ಸಾಹೇಬ್ರ ನಾವು ಅವ್ರ ಮೂಲಕ ತಮಗೆ ವಿನಂತಿಸಿ ಮಾಡ್ಕೊಂಡು ಮಾಡ್ಕೋತೀವಿ ಮತ್ತು ಕೈ ಮುಗಿದು ಕೇಳ್ಕೊತೀವಿ. ಯಾಕಂದ್ರೆ ಇದು ಭಾಳ ದಿನದ ಹೋರಾಟ. ಇನ್ನೊಂದು ವರ್ಷ ಅಂತಂದ್ರೆ ಇವ್ರು ಯಾಕೆ ಆ ರೀತಿ ಗಡಬಡಿ ಮಾಡ್ತಾ ಇದಾರಂದ್ರ, ಇನ್ನೊಂದು ವರ್ಷ ಅಂತಂದ್ರೆ ಇಪ್ಪತ್ತು ವರ್ಷ ಐತ್ರಿ. ಇಪ್ಪತ್ತು ವರ್ಷ ಆದ ನಂತರ ಇವ್ರು ಖರೀದಿ ಕೊಡೋದಿರ್ತೈತ್ರಿ. ಅದು ಇವ್ರು ಸುಳ್ಳ ಪೇಕ್ ಸಹಿ ಮಾಡ್ಕೊಂಡು ಇಷ್ಟೆಲ್ಲ ಒಂಬತ್ತು ಹತ್ತೊಂಬತ್ತು ವರ್ಷದಿಂದ ಜಾಗ ಇಟ್ಕೊಂಡಾರ ಅಂದ್ರೆ ಇನ್ನೊಂದು
ಇಲ್ಲ, ನಾವು ಜನರೆಲ್ಲ ಕಳ್ಕೊಂಡ್ ಕಿನ್ ಕಿಲಿ ಹಾಕಕ್ ಬಂದಿಲ್ಲ ಪಂಚಾಯತಿಗೆ.
ಹ್ಮ್
ಎರಡ್ ಮೂರ್ ಸರ್ತಿ ಬೇಡ್ರಿ ಏನತ್ತಾರೋ ನಾವು ಅರ್ಜಿ ಕೊಟ್ಟಿದ್ದೆವು, ಮ್ಯಾಲಿಂದ ಇನ್ನ ಬಂದಿಲ್ಲ ಬಂದಿರ್ತಾಳ ಅಂತ ನಮ್ಮನ್ನ ಹೇಳಿ ಕಳಿಸ್ತಾರ. ನಾವು ಹೋಗಿದ್ದೇವ್ರಿ.
ಹ್ಮ್.
ಈಗ ಅಲ್ಲಿ ಯಾರು
ಈಗ ಎಷ್ಟು ವರ್ಷ ಕೊಟ್ರ ನಿಮ್ಗೆ ಕಾಗದ ಇದು?
ಈಗ ಕೊಟ್ಟ ಕಿಶನ್ ಆಯ್ತು ಹದಿನೆಂಟು ಹತ್ತೊಂಬತ್ತು ವರ್ಷ ಐತ್ರಿ ನಮ್ ಕಾಗ ಕಾಗದ ಕೊಟ್ರಿ.
ಹತ್ತೊಂಬತ್ತು ವರ್ಷ ಐತೆ.
ಹಾ,
ಹಾ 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 ಮತ್ತ ಇನ್ನ ಜಾಗಾನ ಕೊಟ್ಟಿಲ್ಲ, ಕಾಗದ ಕೊಟ್ಟಿದಾರ.
ಈಗ ಕಾಗದ ಅಟ್ಟ ಕೊಡ್ತಾರ, ಜಾಗ ಕೊಟ್ಟಿರ್ರಿ ನಮಗ್.
ಜಾಗ ಕೊಡಂದ್ರ ಏನಂತಾರ ಅವ್ರು?
ಆ ಜಾಗ ಕೊಡಕಿದ್ರ ಈ ಮೋಜಿನಾಗ ಅರ್ಜಿ ಕೊಟ್ಟಿದ್ದೆವು, ಇನ್ನೊಂದ್ ಎಂಟು ದಿನ ಬಿಟ್ಟು ಬರೋಗ್ರಿ, ಒಂದ್ ತಿಂಗಳು ಏಳು ಬಿಟ್ಟು ಬರೋಗ್ರಿ,
ಹಾ ಹಾ
ಕಾಲಾಗ ಚಪ್ಪಲ್
ನಾವ್ ಮ್ಯಾಲಿಂದ ಮೋಜಿನ್ಯಾಗ
ಹಾ
ಹರಿದು ಹೋಯ್ಪ
ಇನ್ನ ಬಂದಿಲ್ಲ, ನಾ ಹೆಂಗ್ ತೋರ್ಸುನು ಅಂತಾರ.
ಕಾಗದ ಕೊಟ್ಟು ಎಷ್ಟು ವರ್ಷ ಐತ್ರಿ ಈಗ?
ಕಾಗದ ಕೊಟ್ಟ ಈಗ ಹತ್ತೊಂಬತ್ತು ವರ್ಷ ಆಗ್ತತ್ರಿ ಕಾಗದ ಕೊಟ್ಟ.
ಹತ್ತೊಂಬತ್ತು ವರ್ಷ ಐತಿ. ಹತ್ತೊಂಬತ್ತು ವರ್ಷ ಆಗೈತಿ.
ಹಾ ಹಾ ಹತ್ತೊಂಬತ್ತು ವರ್ಷ ಆಯ್ತು ಕಾಗದ ಕೊಟ್ರಿ ಸರ್.
ಹಾ, ಬರುವ ಆಯ್ತು ಬಿಡ್ರಿ, ನೀವು ತಗೋರಿ ಮತ್ತ.
ಮಾಡದಲ್ಲಿ ಒಬ್ಬ ಹೊಲ್ದವ್ರಿ ನಮ್ಗ ಹಿಂದ ಕೊಡ್ತೇವ, ನಾಳೆ ಕೊಡ್ತೇವ ಅನ್ನಕತ್ತಾರ ಸಾಹೇಬ್ರ.
ಹಾ ಹಾ
ನಿಮ್ ಕೈ ಮುಗಿದು ಹೇಳ್ತಾನು, ಬಡವ ಮಗ್ಳಿಗೆ ಅಟ್ ಹೊಲ ಇದನ್ ಮಾಡಿಕೊಡ್ರಿ.
ಹಾ ಹಾ ಹಾ
ಏನ ಎಷ್ಟು ಕಾವಲ ಮಾಡೋಣ ಪಂಚಾಯತ್ ಹೋಗಿ ಒಂದ್ ಜೋಡ್ ಚಪ್ಪಲ್ ಹರಿದು ನಮ್ಮ ಕಿಮ್ಮತ್ತಿಲ್ಲ ನಮಗೆ, ಕಿಮ್ಮತ್ತ ಇಲ್ಲ ಒಟ್ಟ ಒಟ್ಟ ಕಿಮ್ಮತ್ತಿಲ್ಲಪ್ಪ.
ಹಾ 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 ಹಾ
ಬಡವ ಅದ್ರ ಚಪ್ಪಲ್ ಕಿಮ್ಮತ್ ಮಾಡ್ದಾರ ಪಂಚಾಯತ್ಯಾರ. ನಿಮ್ ಕೈ ಮುಗಿದು ಹೇಳ್ತಾನ ನೋಡ್ರಪ್ಪ, ಎಲ್ಲಾರು ಸರಿಯಾಗಿ ಫಲ ಕೊಡ್ರಿ.
ಓಕೆ ಆಯ್ತು.
ಏನು ನಾವು ಕರ್ನಾಟಕ ಭೀಮರಕ್ಷಕ ಸಂಘಟನೆ ಆಯಿತು, ಆಮೇಲೆ ದಲಿತ ಪರ ಸಂಘಟನೆಗಳಾಯ್ತು, ರೈತ ಪರ ಸಂಘಟನೆಗಳಾಯ್ತು. ಇವತ್ತು ಜಾಗ ಕೊಡಿ ಇಲ್ಲ ಅಧಿಕಾರ ಬಿಡಿ ಅಂತೇಳಿ ಪಾದಯಾತ್ರೆ ಮೂಲಕ ಇವತ್ತು ನಾವು ಮನವಿ ಮಾಡ್ಕೊಂಡಿದ್ದೀವಿ. ಎರಡ್ ಸಾವಿರದ ಐದು ಮತ್ತು ಆರರಲ್ಲಿ ನಮ್ಮ ಭೂಮಿ ನಮ್ಮ ತೋಟ ಅಂತೇಳಿ ಸರ್ಕಾರ ಬಡ ಜನರಿಗೆ ಅವರು ಅವರು ಆರ್ಥಿಕವಾಗಿ ಸದೃಢ ಆಗಬೇಕು ಹಾಗೂ ಆರೋಗ್ಯವಂತರಾಗಬೇಕು. ಅಂದ್ರ ಈ ಐದು ಗು ಐದು ಗುಂಟೆ ಭೂಮಿ ಯಾಕೆ ಕೊಡ್ತಾರಂದ್ರ ಅಲ್ಲೇ ಅವರು ಕಾಯಿಪಲ್ಲೆ ಬೆಳ್ಯಾಕ, ಕೈಲಿ ಕೆಲಸ ಮಾಡಿ ಅವರ ಆರ್ಥಿಕ ಸುಧಾರಣೆ ಬೆಳೆಸ್ಕೊಳ್ಳಿ ಅಂತೇಳಿ ಸರ್ಕಾರದ ಇದು ಯೋಜನೆ ಆಗಿತ್ತು. ಆದ್ರ ಏನ್ ದುರ್ದೈವ ಅಂದ್ರ ಹತ್ತೊಂಬತ್ತು ವರ್ಷಗಳಿಂದ ಅಧಿಕಾರಿಗಳು ಸಾಕಷ್ಟು ಇಲ್ಲಿ ನೋಡ್ತಾ ಇರ್ಬೋದು ನೀವು, ಎಪ್ಪತ್ತು ವಯಸ್ಸು ಎಪ್ಪತ್ತೈದು ವಯಸ್ಸು ಅಜ್ಜಿಗಳ ಸಹಿತ ಇವತ್ತು ಪಾದಯಾತ್ರೆಗೆ ಬಂದಿದ್ದಾರೆ ಅಂದ್ರೆ ಅರ್ಥ ಮಾಡ್ಕೋರಿ ಯಾವ ರೀತಿಯಾಗಿ ಅಧಿಕಾರಿಗಳ ಇವ್ರನ್ನ ನಿರ್ಲಕ್ಷ್ಯ ಮಾಡಿರ್ಬೇಕು. ಇವತ್ತು ನಮಗ ಯುವ ಅವರು ಸ್ಥಳಕ್ಕೆ ಬಂದು ನಮಗೊಂದು ಭರವಸೆ ಕೊಟ್ಟಿದ್ದಾರೆ. ಏನಂದ್ರ ಒಂದು ವಾರದಲ್ಲಿ ನಾವು ಈ ಭೂಮಿಯನ್ನ ಕೊಡುವಂತ ಕೆಲಸ ಮಾಡ್ತೀವಿ ಅಂತೇಳಿ ಹೇಳಿದಾರ. ಆ ಭರವಸೆಗೆ ನಮ್ಮೆಲ್ಲ ಏನು ಹಿರಿಯರಾದ ಎಲ್ಲರೂ ಕೂಡಿ ನಾವೊಂದು ವಿಚಾರ ಮಾಡಿದ್ವು, ಹತ್ತೊಂಬತ್ತು ವರ್ಷ ತನಕ ನಿಂತಿದ್ವು, ಇನ್ನೇನು ಒಂದು ವಾರ ಏನು ಭಾಳ ನಮಗಂತೇಳಿ ನಾವು ಈ ಮನವಿ ಕೊಟ್ಟ ಈ ಹೋರಾಟವನ್ನ ಇಲ್ಲಿಗೆ ಇವತ್ತು ಮುಗಿಸ್ತಾ ಇದೀವಿ. ಮತ್ತ ಇನ್ನೊಂದು ವಿಷಯ ಏನಂದ್ರ, ಈಗ ಜೇರ್ಕರ್ತ ಒಂದು ವಾರದಲ್ಲಿ ಏನಾದ್ರ ಅವ್ರು ನಮ್ಮ ಜನರಿಗೆ ಭೂಮಿ ಕೊಡೋದ ವಿಳಂಬ ಮಾಡಿದ್ರ ಇಡೀ ಬೆಳಗಾವಿ ಜಿಲ್ಲಾದ್ಯಂತ ಹೋರಾಟ ಮಾಡ್ತೀವಿ. ಹಾಗೂ ಸುಳ್ಳು ಭರವಸೆಗಳನ್ನ ಕೊಟ್ಟಿದ್ದೆ ಆದ್ರೆ ಅಧಿಕಾರಿಗಳ ಮೇಲೆ ನಾವು ಮೇಲಿನ ಅಧಿಕಾರಿಗಳಿಗೆ ಅವ್ರ ಮೇಲೆ ಕ್ರಮ ಕೈಗೊಳ್ಳಕ ಮನವಿನೂ ಕೊಡ್ತೀವಿ ಅಂತೇಳಿ ಈ ಸಂದರ್ಭದಲ್ಲಿ ಯಾರು ಹೊಣೆ ಅಂದ್ರೆ ರೀ, ಸಂಪೂರ್ಣವಾಗಿ ಕೆರೂರು ಗ್ರಾಮ ಪಂಚಾಯತ್ ಆಡಳಿತಾಧಿಕಾರಿಗಳು, ಅಧ್ಯಕ್ಷರುಗಳು, ಉಪಾಧ್ಯಕ್ಷರುಗಳು,
ಈಗ ಈಗ ಇದಕ್ಕೆ ಹಾ ಹಾ ಮೇಲಾಧಿಕಾರಿಗಳು ಯಾರು ಇಲ್ಲ, ತಹಶೀಲ್ದಾರ್ ಎಸ್ ಹಾ
ಮೇಲಾಧಿಕಾರಿಗಳು, ತಹಸೀಲ್ದಾರು. ಹೌದ್ರಿ, ಇಷ್ಟು ವರ್ಷ ಪಾಪ ಅವ್ರ ನೋಡ್ರಿ, ಯುವ ಅವ್ರಿಗೂ ಕೊಟ್ಟಿದಾರ ಮನವಿ, ಎ ಸಿ ಅವ್ರಿಗೂ ಕೊಟ್ಟಿದಾರ, ಆಮೇಲೆ ನಮ್ಮ ಗ್ರಾಮ ಪಂಚಾಯತಿ ಅಭಿವೃದ್ಧಿ ಅಧಿಕಾರಿಗಳಿಗೂ ಕೊಟ್ಟಿದಾರು. ಇಷ್ಟೆಲ್ಲಾ ಕೊಟ್ಟರು ಸಹಿತ ಮಾಡಿಲ್ಲ ಅಂದ್ರೆ ತಿಳ್ಕೊಂಡ್ ಬಿಡ್ರಿ, ಇದೆಲ್ಲಾ ತಾಲೂ ತಾಲೂಕಾ ಆಡಳಿತನೂ ಇದಕ್ಕೆ ಕಾರಣ ಐತಿ.
ಹಾ ಹಾ ಈಗ ಸ್ಪೆಷಲಿ ಒಬ್ಬೊಬ್ರಿಗೆ ಎಷ್ಟೆಷ್ಟು ಗುಂಟೆ ಜಾಗ ಕೊಟ್ಟಿದ್ದಾರೆ?
ಒಬ್ಬೊಬ್ಬರಿಗೆ ಐದೈದು ಗುಂಟೆ ಇದೆ ರೀ ಅದು.
ಐದು ಗುಂಟೆ. ಎಷ್ಟು ಜನ ಫಲಾನುಭವಿಗಳು?
ಟೋಟಲ್ ಎರಡ್ನೂರಿಂದ ಒಂದೂರ ಒನ್ ಒನ್ ಒಂದೂರ ಎಂಬತ್ ಮೂರರಿಂದ ಎರಡ್ನೂರು ಜನರಿಗೆ ಕೊಡ್ಬೇಕಾಗಿದ್ದು ಭೂಮಿ ರೀ.
ಹಾ ಹಾ
ಈಗ ಅದನ್ನೇನೋ ನಮ್ಗೆ ಹಿರಿಯಾಗ ಒಬ್ರು ಯಾರೋ ಹೇಳಿದ್ರು, ಅದನ್ನ ಯಾರೋ ಬೇರೆದವ್ರು ಒತ್ತು ಬೇರೆದವ್ರು ಏನೋ ಮಾಡ್ತಾ ಇದಾರೆ ಅಂತ ಬೆಳೆ ಮಾಡ್ತಾ ಇದಾರೆ, ಅದನ್ನ ಒತ್ತುವರಿ ಮಾಡಿ ಸಾಹೇಬ್ರು ನಮ್ಗೆ ಕೊಡ್ತಾನಂತ ಹೇಳಿದಾರೆ.
ಬಿತ್ತಾನ ಮಾಡಾಕತ್ತಾರ್ರಿ ಸಾಹೇಬ್ರ, ಬಿತ್ತಾನ ಮಾಡಾಕತ್ತಾರ ನಾವು.
ಹಾ ಹಾ
ಬಿತ್ತನ ಮಾಡತಾರತ ಈಗ ನಮ್ಗೆ ಹೇಳಿದಾರೆ,
ಹ್ಞೂ ರೀ,
ಹಾ
ಅದನ್ನ ಬಿಡಿಸಿ ನಮ್ ಜನರಿಗೆ ಕೊಡುವಂತ ಕೆಲಸ ಮಾಡ್ತಾನಂತ ಹೇಳಿದಾರೆ.
ಇಪ್ಪತ್ತು ವರ್ಷ ಆಯ್ತು ರೀ ಬಿತ್ತಾನ ಮಾಡಾಕತ್ತಾರ ನಾವು.
ಹಾ ಈಗೇನು ಇದಕ್ಕೆ ಸ್ಪೆಷಲ್ ಆಗಿ ಪಹಣಿ ಪತ್ರಗಳ ಕೊಡ್ತಾನಂತ ಏನು ಆಶ್ವಾಸನೆ ಕೊಟ್ಟಿದ್ದಾರೆ?
ಪಹಣಿ ಪತ್ರ ಅಂತ ಇಲ್ರಿ, ಆಗ ಅವಾಗನ ಇವ್ರಿಗೇನು ಎರಡ್ ಸಾವಿರದ ಐದು ಆರರಾಗ ರೀ ಹಕ್ಕುಪತ್ರಗಳನ್ನ ಕೊಟ್ಟಿದ್ದಾರೆ.
ಕೊಟ್ಟಿದ್ದಾರೆ.
ಆ ಹಕ್ಕುಪತ್ರ ಇಟ್ಕೊಂಡು ಇವ್ರು ಪಾಪ ಕೂತಿದಾರ್ರಿ. ಭೂಮಿ ಯಾರೋ ಬ್ಯಾರೆದಾರ ಬಲ್ಯಾಡ್ ಜನರು ಇರ್ತಾರಲ್ಲ ಅಂತವ್ರು ಅದನ್ನ ಬಳಕೆ ಮಾಡ್ತಾ ಇದಾರೆ.
ಹಾ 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 ಹಾ
ಮಾಡಾಕತ್ತಾರ್ರಿ ಮೋಸ.
ಈ ಹೋರಾಟ ಯಾಕೆ ನಾವು ಇದನ್ನ ಪಾದಯಾತ್ರೆ ಮಾಡ್ಬೇಕಂತ ಒಂದು ಕಂಡೀಷನ್ ಐತಿ ಹೇಳ್ತೀನಿ ಕೇಳ್ರಿ. ಇಲ್ಲಿ ಐತಿ ನೋಡ್ರಿ, ಷರತ್ತುಗಳು ಹಾಕಿದಾರೆ. ಈ- ಇದ ಭೂಮಿ ಪಡೆದವರು ಬೇರೆ ಯಾರಿಗೂ ಇಪ್ಪತ್ತು ವರ್ಷಗಳವರೆಗೆ ಹಸ್ತಾಂತರ ಹಾಗೂ ಪರಿವರ್ತನೆ ಮಾಡಬಾರದು. ಅದರಲ್ಲಿಯೂ ತಮ್ಮ ಹಕ್ಕುಗಳನ್ನು ಬೇರೆಯವರಿಗೆ ವರ್ಗಾಯಿಸಕೂಡದು ಐತ್ರಿ. ಇವತ್ತು ಎಷ್ಟೈತ್ರಿ? ಹತ್ತೊಂಬತ್ತು ವರ್ಷ ಆಯ್ತು. ಇನ್ನು ಒಂದು ವರ್ಷ ಅವ್ರು ಕಾಯತಾರ. ಅದಕ್ಕಾಗಿ ನಾವು ಅವಕಾಶ ಮಾಡಿ ಕೊಡಬಾರ್ದು ಅಂತ ಹೇಳಿ ನಾವು ಇಷ್ಟು ದೊಡ್ಡ ಪ್ರತಿಭಟನೆ ಮಾಡ್ತಾ ಇದೀವಿ. ಅಂದ್ರೆ ಇಪ್ಪತ್ತು ವರ್ಷ ಆದ ಕೂಡಲೇ ಇವ್ರು ಫೇಕ್ ಸಹಿ ಮಾಡ್ಕೊಂಡ ಖರೀದಿ ಮಾಡ್ಕೊಳ್ಳುವಂತ ಹುನ್ನಾರ ನಡೆಸಿದಾರ. ಅದಕ್ಕಾಗಿ ಅದರ ವಿರುದ್ಧ ನಾವು ಇವತ್ತ ಆ, ಪಾದಯಾತ್ರೆ ಮೂಲಕ ಮನವಿಯನ್ನ ಕೊಟ್ಟಿದ್ದೀವಿ. ನೋಡೋಣ, ಮುಂದಿನ ವಾರ ಜಾಗವನ್ನ ಆದಷ್ಟು ಬೇಗ ನಮ್ಮ ಜನರಿಗೆ ಕೊಡುವಂತ ಕೆಲಸ ಆಗ್ಬೇಕು. ಮಾಡದೇ ಹೋದ್ರ ಮುಂದಿನ ದಿನಮಾನದಾಗ ನಾವು ಹೇಳುದಿಲ್ಲ, ಅದನ್ನ ಮಾಡಿ ತೋರಿಸ್ತೀವಿ ಅಂತ ಈ ಸಂದರ್ಭದಲ್ಲಿ ಹೇಳ್ತೀನಿ. ನಮ್ಮ ಭೂಮಿ ಬೋಲೋ ಭಾರತ್ ಮಾತಾ ಕಿ.
ಬೇಕೇ ಬೇಕು, ಬೇಕೇ ಬೇಕು.
ಬೇಕೇ ಬೇಕು, ಜಾಗ ಕೊಡಿ, ಜಾಗ ಕೊಡಿ.
ಇಲ್ಲ, ಅಧಿಕಾರ ಬಿಡಿ, ಅಧಿಕಾರ ಬಿಡಿ.
ಜಾಗ ಕೊಡಿ, ಜಾಗ ಕೊಡಿ.
ಅಧಿಕಾರ ಬಿಡಿ, ಅಧಿಕಾರ ಬಿಡಿ.
ಬೇಕೇ ಬೇಕು, ನ್ಯಾಯ ಬೇಕು. ಬೇಕೇ ಬೇಕು.